ನಾನು ಈಗ ಇದೆಲ್ಲ ಇನ್ಸಿಡೆಂಟ್ ಆದಮೇಲೆ ಹೋಗಿ ನಮ್ಮ ಪಕ್ಷದ ಅಧ್ಯಕ್ಷರು dkshivakumar ಅವ್ರನ್ನ ಭೇಟಿಯಾಗಿದ್ದೆ. ಭೇಟಿಯಾಗಿ ಕೇಳಿದ್ರು ಏನೇನಾಯಿತು ಅಂತ. ನಾನು ಹೇಳಿದೆ ವಿಚಾರಗಳನ್ನ, ಹಿಂಗೆ ಹಿಂಗೆ ಆಗಿದ್ದು, ಏನೇನು ಇನ್ಸಿಡೆಂಟ್ಸ್ ನಡೀತು ಮತ್ತು ಯಾಕೆ ನಾನು ಹೇಳಿದೆ. ಹಿಂದೆ ನಮ್ಮದು ಕಾರ್ಯಕ್ರಮ C M programme, D C M programme ಆದಾಗ ಈ ರೀತಿ ಬ್ಯಾನರ್ ತೆಗ್ದಿದ್ರು. ಅದಕ್ಕೋಸ್ಕರ ನಾನು ಅವತ್ತು ಅವ್ರನ್ನ ಕೇಳಿದ್ದೆ. ಬೇರೆ ಪಕ್ಷದವ್ರದ್ದು ಬ್ಯಾನರ್ಗಳು ಹಂಗೆ ಬಿಟ್ಟು ನಮ್ಮದು ಇದು ಮಾಡಿದ್ರಣ್ಣ, ಹಂಗಾಗಿ ಇದು ಕೂಡ ಇವತ್ತೂ ಹಂಗೆ ಮಾಡ್ತಾಯಿದ್ರು. ಹಂಗಾಗಿ ನೆಕ್ಸ್ಟು ನಮ್ಮದು ಬ್ಯಾನರ್ಗಳ ವಿಚಾರ ಬಂದಾಗ ತಿರ್ಗಿ ಯಾರು ನಮ್ಮ ಕಾರ್ಯಕರ್ತರ ಜೊತೆ ನಾವು ನಿಲ್ಲಿಲ್ಲ ಅಂದರೆ ಅಕಸ್ಮಾತ್ ನಾಳೆ ನಮ್ಮ ಬ್ಯಾನರ್ ಕಟ್ಟೋಕ್ಕೂ ಪಕ್ಷ ಕಟ್ಟೋಕ್ಕೂ ಯಾರು ಇಲ್ದಂಗೆ ಆಗ್ತಾರಣ್ಣ, ಹಂಗಾಗಿ ಹಿಂಗಾಯ್ತು ಅಂತಂದೆ. ಅವ್ರು ಅವರೆಲ್ಲ ಮಾಹಿತಿ ತಿಳ್ಕೊಂಡಿದ್ರು. ಆಮೇಲೆ ಹೇಳಿದ್ರು, ನನಗೂ ಗೊತ್ತಾಯಿತು, ಇದೇನು ತಲೆ ಕೆಡಿಸ್ಕೊಳ್ಳೋಂಥದ್ದಿಲ್ಲ, ನೀನು ರೈಟಿಂಗಲ್ಲಿ ಏನೇನು ಆಯಿತು ಅನ್ನೋದನ್ನೊಂದು ರೈಟಿಂಗಲ್ಲಿ ಕೊಡು ಅಂತ ಹೇಳಿದ್ರು, ಕೊಟ್ಟಿದ್ದೀನಿ. ಅವರು ಹೇಳಿದಾರೆ ಒಂದು ವಾರ ಹತ್ತು ದಿನದಲ್ಲಿ ಮತ್ತೆ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ಳೋಂಥ ಕೆಲಸ ಮಾಡೋಣ, ನೀನೇನು ಪಕ್ಷ ವಿರೋಧಿ ಕೆಲಸ ಏನು ಮಾಡಲಿಲ್ಲ, ಇರಲಿ. ಈ ವಿಚಾರದಲ್ಲಿ ನೀನು ಅವತ್ತು ಕೊಟ್ಟಾಗ ಒಂದು ವಾರ ನೋಟಿಸ್ ಕೊಟ್ಟಿದ್ವಿ, ಅವತ್ತು ನೀನು ಇಲ್ಲದೇ ಇರೋದ್ರಿಂದ ಕಾರಣಾಂತರಗಳಿಂದ ಕೊಡೋಕ್ಕಾಗಲಿಲ್ಲ, ಈಗಲೂ ಕೊಡ್ಬೋದು ಕೊಡು ಅಂತ ಹೇಳಿದ್ದಾರೆ. ಅದು ಪಕ್ಷದಿಂದ ಅಮಾನತು ಮಾಡಿದ್ದಾರೆ, ಇಷ್ಟು ಟೈಮು ಏನೋ ಇಷ್ಟು ವರ್ಷ ಅಂತ ಏನು ಇಲ್ಲ ಅದು. ಹಂಗಾಗಿ ಪಕ್ಷಕ್ಕೆ ಇವಾಗ ಮತ್ತೆ ಸೇರ್ಪಡೆ ಮಾಡಿಸ್ಕೊತೀನಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಮತ್ತು ನನಗೆ ಇನ್ನೂ ಒಂದು ಮಾತು ಹೇಳಿದ್ದಾರೆ, ಈಗ ಪಂಚ ಸ್ಥಳೀಯ ಚುನಾವಣೆಗಳು ಗ್ರಾಮ ಪಂಚಾಯತಿ ಹಾಗೂ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತಿ ಚುನಾವಣೆಗಳು ಬರ್ತಾ ಇದೆ, ಹೋಗಿ ನೀನು ಪಕ್ಷ ಕಟ್ಟುವಂಥ ಕೆಲಸ ಮಾಡು, ನೀನು ಪಕ್ಷದಲ್ಲಿ ಕಷ್ಟಕಾಲದಲ್ಲಿ ನಿಂತಿದೀಯಾ, ನೀನು ಯಾವುದೇ ಕಾರಣಕ್ಕೂ ಬಿಡೋಂಥ ಮಾತೇ ಇಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಸಿದ್ಧಾಂತ ಇದೆ, ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ನಾವು ಏನು ಆಕ್ಟಿವ್ ಆಗಿ ಇದ್ದಾರೆ ಅಂಥವ್ರಿಗೆ ಯಾವತ್ತೂ ಕೂಡ ನಾವು ಕಡೆ ಕೊನೆಗಾಣಿಸೋದಿಲ್ಲ, ಖಂಡಿತವಾಗಿ ನಿನಗೆ ನಾವು ಇದೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ.
Sidlaghatta ವಿಧಾನಸಭಾ ಕ್ಷೇತ್ರ ಜನ ಮಹಾ ಶಯಾನಾಂ ಅಭಿವೃದ್ಧಿ ಸಿದ್ಧಿ ವೃದ್ಧಿ ಶುದ್ಧಿ ಅರ್ಥಂ ಮಹಾ ಆರ್ಥಿಕ ಸ್ಥಾನೆ ವ್ಯವಹಾರಿಕ ಸ್ಥಾನೆ ಐಶ್ವರ್ಯ ಸ್ಥಾನೆ ಉನ್ನತ ಪದವಿ ಪ್ರಾಪ್ತ್ಯರ್ಥಂ ಮನಸ ಅಭೀಷ್ಟಾರ್ಥ ಸಿದ್ಧ್ಯರ್ಥಂ ಶ್ರೀ ಚೌಡೇಶ್ವರಿ ಸಾದಲೇಶ್ವರಿ ಅಷ್ಟೋತ್ತರ ಪೂಜಾಂ ಪ್ರಾರಂಭ ಮಮ ಸಂಪದಃ ಮಮ ಸಂಪದಃ ಮಮ ಸಂಪದಃ ಕ್ಲೀಂ ಸಾದಲೇಶ್ವರಿ ಮಮ ವಶ್ಯತಿ ವಶ್ಯತಿ ವಶ್ಯತಿ. ಓಂ ಶ್ರೀ ದೇವತಾಭ್ಯೋ ಅಧಿದೇವತಾ ಪ್ರತ್ಯಧಿದೇವತಾ ಸಹಿತ ಶ್ರೀ ಚೌಡೇಶ್ವರಿ ಸಾದಲೇಶ್ವರಿ ಕುಂಕುಮಾರ್ಚನ ಪೂಜಾಂ ಸಮರ್ಪಯಾಮಿ. ಓಂ ಕುಂಕುಮಂ ಕಾಂಚಿತಂ ದಿವ್ಯಂ ಕಾಮಿನೇ ಕಾಮ ಸಂಭವೇ ಕುಂಕುಮೇನ ಸ್ಥಿತಾ ದೇವಿ ಗೃಹಾಣ ಪರಮೇಶ್ವರಿ. ಕುಂಕುಮ ಚೂ ಕುಂಕುಮಾರ್ಚನ ಪೂಜಾಂ ಸಮರ್ಪಯಾಮಿ. ಓಂ ಹಿರಣ್ಯವರ್ಣಾಂ ಹರಣೀಂ ಸುವರ್ಣರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಾವಹ ತಾಮಾವಹ ಜಾತವೇದೋ ಲಕ್ಷ್ಮೀರ್ಮನಪಗಾಮಿನೀಂ.
ಸ್ವಲ್ಪ ಕರ್ಪೂರ ಹಚ್ಬಿಡು.
यस्यां गामश्वं पुपुज यस्यां हिरण्यं विन्धेयं गामश्वं पुरुषानहम् अश्वपूर्वामृतमध्याम् अस्तिनादप्रबोधिनीं श्रियं देवीमुपह्वये श्रीर्मा देवी जुषुताम् कांसोऽस्मितां हिरण्यप्राकारमार्द्राम् ज्वलन्तीं तृप्तां तर्पयन्तीं पद्मे स्थितां पद्मवर्णां तामि इच्छाशक्ते नमः, ज्ञानशक्ते नमः, क्रियाशक्ते नमः, आत्मायै नमः, परात्मिकायै नमः, परन्धामप्रियायै नमः, पद्मनाभासहोदर्यै नमः, गणाम्बिकायै नमः। ॐ श्री चौडेश्वरी देवी समेतां सादलेश्वरी देवी नमः। ॐ या कुन्धेन्दुतुषारहारधवलां या शुभ्रवस्त्रान्वितां या श्वेतपद्मासनां या ब्रह्माच्युतशङ्करां या कुन्देन्दुतुषारहारधवलां या शुभ्रवस्त्रान्वितां या वीणावरदण्डमण्डितकरा या श्वेतपद्मासनां या ब्रह्माच्युतशङ्करप्रभृतिभिर्देवी सदा पूजितां सा महः पान्तु सरस्वती भगवतीं निशेषजाड्यापहां सरस्वती नमस्तुभ्यं वरदे कामरूपिणीं पूजारम्भं करिष्यामि।